ಈಗ ಈಗ ನೀವು ನೋಡ್ಕೊಂಬತ್ತಿದ್ರೆ ಎಷ್ಟು ವರ್ಷಗಳಿಂದ ನೋಡ್ಕೊಂಬತ್ತಿದ್ರೆ ಹೋರಾಟಗಳನ್ನ?
ನಾವು ಮತ್ತೆ ಅಯ್ಯೋ ನೀವೇ ಕಮ್ಮಿ ಮಾಡಿದ್ರ ಯಾಕಂದ್ರೆ ನಾನು ನಿಮ್ಗಿಂತ ವಯಸ್ಸಲ್ಲಿ ದೊಡ್ಡವರು.
ಹ್ಮ್ ಹ್ಮ್
ನಾನು ಏನು ಕೇಳ್ತಾ ಇದ್ರೆ ಅಂದ್ರೆ ಹೊಯ್ಸಳ ಮೂರ್ತಿಯವರು ಅಲ್ಲಿ ನಿಂತಿದ್ರೆ ಅದಕ್ಕೊಂದು ಒಂದು ಆನೆ ಬಲ ಬರ್ತದೆ ಸರ್. ದಯವಿಟ್ಟು ನೀವು ನಿಂತಲೆ ಅಂತ ನನ್ನ ಒಂದು ಕೋರಿಕೆ. ಹಿಂದೆ ಏನೇ ಆಗಿದ್ರು ಯಾರು ಏನೇ ಮಾಡಿರ್ಲಿ, ಈ ವೀರಕ ಪುತ್ರ ಶ್ರೀನಿವಾಸ ಆಗ್ಬೋದು, ಏನೇ ಆಗಿರ್ಲಿ, ದಯವಿಟ್ಟು ಎಲ್ಲ ಮರ್ತ್ಬಿಡಿ. ಈಗ ಒಂದಾಗಿ ಜೊತೆ ಸೇರ್ಕೊಂಡು ಅವ್ರ ಅವ್ರ ಹಿಂದೆ ನಿಂತ್ಕೊಂಡು ಇವುಗಳೆಲ್ಲ ಸ್ವಲ್ಪ ಇದಾಗಿ ನಿಂತ್ಕೊಂಡ್ರೆ ತುಂಬಾ ಒಂದು ನಮ್ಗೆ ಆಗೋಷ್ಟು ಸಂತೋಷ ಮತ್ತೊಂದಿಲ್ಲ. ಕಟೌಟ್ ಜಾತ್ರೆ ದಿನಾನೇ ಅವರು ಅವ್ರು ಮಾಡಿದ್ರು, ನೀವು ಬಂದು ನಿಂತ್ಕೊಂಡ್ರಿ ಸರ್, ನೀವು ಬಂದ್ ನಿಂತ್ಕೊಂಡ್ರೆ ಸರ್ ಓಪನ್ ಆಗಿ ಹೇಳ್ತೀನಿ, ಅದ್ರ ಕಲೆನೇ ಬೇರೆ ಸರ್.
ಹ್ಮ್
ಅದ್ರ ಗೊತ್ತಿರುವಂತದ್ದು ಯಾರೇ ಅಲ್ಲ, ನಾನು ನಿಮ್ಗೆ ನಾನು ಪ್ರಶಂಸೆ ಮಾಡ್ಸಕ್ಕೆ ನಿನ್ನ ಹೊಗಳ್ಸಕ್ಕಾಗಿ ನಾನು ಹೇಳ್ತಾ ಇಲ್ಲ.
ಹ್ಮ್
ಆ ಜಾಗದಲ್ಲಿ ಹೊಯ್ಸಳ ಮೂರ್ತಿ ಇತ್ತು ಅಂದ್ರೆ ಅದ್ರದ್ದೊಂದು ತೂಕನೇ ಬೇರೆ.
ಹ್ಮ್
ದಯವಿಟ್ಟು ಯಾರೇ ನಿಂತ್ಕೊಳ್ಳಿ ಆ ಜಾಗದಲ್ಲಿ ನಿಂತ್ಕೊಳ್ಳಿ, ಅದು ನಿಮಗೂ ಒಂದ್ ಬೆಲೆ ಇರ್ತದೆ, ಅದೊಂದು ತೂಕ ಇರ್ತದೆ, ಆ ಇದಕ್ಕೆ ಒಂದು ತೂಕ, ಆ ಕಾರ್ಯಕ್ರಮಕ್ಕೆ ಒಂದು ತೂಕ ಇರ್ತದೆ ಅಂತ ಗೊತ್ತಿರೋ ವಿಚಾರ. ನಾನು ಮತ್ತೆ ಇವರು ಟೈಲರ್ ಪ್ರಕಾಶ್ ಇದ್ದಾರಲ್ಲ ಸರ್, ಅವಾಗ ಅವಾಗ ಮಾತು ಹೇಳ್ತಾರೆ ಸರ್, ಯಾರೇ ಮಾಡ್ಲಿ ಹೆಂಗೆ ಅಲ್ಲಿ ಹೊಯ್ಸಳ ಮೂರ್ತಿ ಆ ಜಾಗದಲ್ಲಿ ಒಂದು ತೂಕ ಇರ್ತದೆ ಸರ್ ಅಂತ ಅನ್ಬೋದು.
ಹ್ಮ್ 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 ಹ್ಮ್.
ನಿಮ್ಗೆ ಯಾರು ಏನೇ ಹೇಳಿ ಸರ್, ದಯವಿಟ್ಟು ಯಾವ್ದು ತಗೊಂಡು ತಲೆ ಕೆಡ್ಸ್ಕೊಳ್ಳಿ.